ಸೌತೆಕಾಯಿ ಉಪಯೋಗಿಸ್ಕೊಂಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ ದಿಢೀರಾಗಿ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಈನೋ ಅಥವಾ ಸೋಡಾ ಯಾವುದನ್ನು ಉಪಯೋಗಿಸಿಲ್ಲ. ಹಾಗೂ ಅದರ ಜೊತೆಗೆ ಒಂದು ಸೂಪರ್ ಚಟ್ನಿ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ, ಎಳೆ ಸೌತೆಕಾಯಿ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೋಬೋದು ನೀವು ಸೌತೆಕಾಯಿನ. ಈ ತುದಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬಲ್ತಿರೋದು ಕೂಡ ತೊಗೋಬೋದು, ಆದರೆ ಅದರದ್ದು ಬೀಜ ತೆಗಿಬೇಕಾಗತ್ತೆ. ಇಲ್ಲಿ ತೊಗೊಂಡಿರೋದು ನಾನು ಎಳೆ ಸೌತೆಕಾಯಿ. ನೋಡಿ, ಆ ಕಡೆ ಈ ಕಡೆ ತುದಿ ಕಟ್ ಮಾಡಿಬಿಟ್ಟು ಈ ತುದಿನ ಈ ರೀತಿಯಾಗಿ ಮಾಡಿದ್ರೆ, ಕಟ್ ಮಾಡಿರ್ತೀವಲ್ಲ ಅದರಿಂದ ಅದರಲ್ಲಿ ಕಹಿ ಅಂಶ ಇದ್ದರೆ ಆಚೆ ಬರುತ್ತೆ. ನೋಡಿ, ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ವೈಟ್ ವೈಟಾಗಿ ಬರುತ್ತೆ. ಆ ರೀತಿ ಮಾಡೋದ್ರಿಂದ ಕಹಿ ಅಂಶ ಹೋಗುತ್ತೆ ಸೌತೆಕಾಯಿಲಿ. ಹೀಗೆ ಮಾಡ್ತಾನೆ ಇರಬೇಕು ಸ್ವಲ್ಪ ಹೊತ್ತು. ನೋಡಿ ಯಾವ ರೀತಿ ಬಿಳಿಯಾಗಿ ಬಂತು ನೋಡಿ, ಈ ಥರ ಬರುತ್ತೆ. ಎರಡು ಕಡೆ ಕೂಡ ಈ ರೀತಿ ಸೌತೆಕಾಯಿ ಮಾಡಿಕೊಂಡಾಗ ತುಂಬ ಒಳ್ಳೆಯದು. ಈ ಸೈಡ್ ಕೂಡ ಅದೇ ರೀತಿ ತೆಗಿತಾ ಇದ್ದೀನಿ ನೋಡಿ, ಕಹಿ ಅಂಶನೆಲ್ಲ ತೆಗೆದಾದ ಮೇಲೆ ನಾನು ಸಿಪ್ಪೆನ ತೆಕ್ಕೊಳ್ತೀನಿ. ಸೌತೆಕಾಯಿ ದೋಸೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಬೇಕು ಅಂದ ಕೂಡಲೇ ಈ ದೋಸೆನ ಮಾಡ್ಕೋಬೋದು. ಖಂಡಿತವಾಗಿ ಎಲ್ಲ ಟ್ರೈ ಮಾಡಿ. ಹೀಗೆ ನಾನು ಎರಡು ಸೌತೆಕಾಯಿ ಕೂಡ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ತುರಿದ್ಕೊಳ್ತೀನಿ. ತುಂಬ ಬಲ್ತಿದ್ದರೆ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಬೀಜದ ಭಾಗನ ತೆಗೆದುಬಿಟ್ಟು ತಿರುಳನ್ನು ಆಮೇಲೆ ನೀವು ತುರಿದ್ಕೊಂಡ್ರೆ ಒಳ್ಳೆಯದು. ಇದು ತುಂಬ ಎಳೆಯದು, ಆದ್ದರಿಂದ ನಾನು ಹಾಗೆ ತುರಿದ್ಕೊಳ್ತಾ ಇದ್ದೀನಿ. ಎರಡನ್ನೂ ಕೂಡ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಎರಡು ಕಪ್ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಬಾಂಬೆ ರವೆ ಕೂಡ ಹಾಕ್ಕೋಬೋದು, ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ ಅದನ್ನು ಕೂಡ ಹಾಕ್ಕೋಬೋದು. ಆಮೇಲೆ ತುರಿದಂತಹ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪಿದೆ ಸೌತೆಕಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೋಬೋದು ನೀವು ಸೌತೆಕಾಯಿ. ಸೌತೆಕಾಯಿ ರಸದ ಸಮೇತ ಹಾಕ್ಕೋಬೇಕು. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಟೀ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ರುಬ್ಬುವಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೋಬೇಕಾಗತ್ತೆ. ನೀರು ಹಾಕಿದ್ಮೇಲೆ ನೋಡಿ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ ಎಲ್ಲ. ಮಿಕ್ಸಿ ಜಾರ್ಗೆ ಒಂದೇ ಸಲ ಹಾಕೋದು, ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದು ಜಾಸ್ತಿ ಆದರೆ ಎರಡು ಸಲ ಹಾಕ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಬೇಕಿದ್ದರೆ ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ರುಬ್ಕೋಬೋದು. ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊಂಡು ತಂದಿದ್ದೀನಿ. ನೋಡಿ, ಸ್ವಲ್ಪ ರವೆ ರವೆ ಥರ ಸಿಗತ್ತೆ, ನಡೆಯುತ್ತೆ, ಅದೇನೂ ಆಗೋದಿಲ್ಲ. ಎಷ್ಟೇ ಫೈನ್ ಪೇಸ್ಟ್ ಮಾಡಿದ್ರೂ ಕೂಡ ಆ ರೀತಿ ಇರುತ್ತೆ. ಈಗ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ.
ಸಕ್ಕರೆ ಹಾಕ್ಕೊಂಡೆ, ಒಂದು ಮುಕ್ಕಾಲು ಟೀ ಸ್ಪೂನಿನಷ್ಟು ಸಕ್ಕರೆ ಹಾಕ್ಕೊಂಡೆ. ಚೆನ್ನಾಗಿರುತ್ತೆ, ಆ ಬ್ರೌನ್ ಬ್ರೌನ್ ಕಲರ್ ಬರುತ್ತೆ. ಆದ್ದರಿಂದ ನೋಡಿ ಮಿಕ್ಸ್ ಮಾಡಿಕೊಂಡೆ ಎಲ್ಲ. ಇವಾಗ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇಡ್ತೀನಿ. ಇಡದೇ ಇದ್ದರೂ ನಡೆಯುತ್ತೆ, ನಾನು ಚಟ್ನಿ ಮಾಡ್ಕೋಬೇಕು ಆದ್ದರಿಂದ ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಒಂದು ಇಂಚಿನಷ್ಟು ಶುಂಠಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೂ ಕೊತ್ತಂಬರಿ ಸೊಪ್ಪನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಇದು ಹೋಟೆಲ್ ಸ್ಟೈಲ್ ಚಟ್ನಿ ಆದ್ದರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ಚಟ್ನಿ. ಎಲ್ಲದನ್ನು ಹುರ್ಕೋಬೇಕು ಸ್ವಲ್ಪ ಹೊತ್ತು. ನೋಡಿ, ಸೊಪ್ಪೆಲ್ಲ ಕಡಿಮೆ ಆಯಿತು ಹಾಗೂ ಮೆಣಸಿನ್ಕಾಯಿ ಬಿಳಿ ಬಿಳಿ ಆಗಿದೆ. ಇಷ್ಟು ಆದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಮಿಕ್ಸಿ ಜಾರ್ಗೆ ಒಂದು ಕಪ್ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ಪು ಕಡಲೆ ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಹುರಿದ ಪದಾರ್ಥ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯಿ ಕರಿಬೇವೆಲ್ಲ ಹುರ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡು ರುಬ್ಬುವಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಂಡು ತರ್ತೀನಿ. ಈಗ ನೋಡಿ ರುಬ್ಬಿದ್ದೀನಿ ಇದನ್ನು. ಸ್ವಲ್ಪ ತರಿ ತರಿಯಾಗಿದೆ ಇದು. ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಚಟ್ನಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಕಾಲು ಟೀ ಸ್ಪೂನ್ನಷ್ಟು ಹಾಕ್ಕೊಂಡು ಎರಡು ಸಿಡಿಬೇಕು. ಸಿಡಿದ ನಂತರ ಒಂದು ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಕೆಂಪಗಾಗಿದೆ. ಕರಿಬೇವು ಹಾಗೂ ಒಣಮೆಣಸಿನ್ಕಾಯಿ ಒಂದು ಹಾಕ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಬಿಡಿ, ಇಲ್ಲ ಅಂದರೆ ಸೀದೋಗ್ಬಿಡತ್ತೆ. ಇದೇ ಬಿಸಿಯಲ್ಲೇ ಎಲ್ಲ ಆಗತ್ತೆ. ಸ್ವಲ್ಪ ಹೊತ್ತು ನೋಡಿ ಎಷ್ಟು ಚೆನ್ನಾಗಿ ಕೆಂಪಗಾಯಿತು ಅಂತ. ಹುರಿದ ನಂತರ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಿನಷ್ಟು ಇಂಗು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಈ ಒಗ್ಗರಣೆನ ನಾನು ಚಟ್ನಿಗೆ ಹಾಕ್ಕೊಳ್ತೀನಿ. ನೋಡಿ, ಚಟ್ನಿಗೆ ಎಲ್ಲ ಹಾಕ್ಕೊಂಡು ಎಣ್ಣೆ ಸಮೇತ ಹಾಕ್ಕೊಳ್ಳಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಹಾಕಲಿಲ್ಲ ಅಂದರೂ ಈ ಚಟ್ನಿ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ರೆ ಇನ್ನೂ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಈಗ ಚಟ್ನಿ ರೆಡಿ ಆಯಿತು. ದೋಸೆ ಹಾಕ್ಕೊಳ್ಳೋಣ. ನಾನು ಹಂಚು ಕಾಯೋದಕ್ಕಿಟ್ಟಿದ್ದೆ ತವನ. ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಸಿಮ್ ಮಾಡಿಕೊಂಡು ನೀವು ದೋಸೆ ಹಾಕಬೇಕು. ಯಾವಾಗಲೇ ದೋಸೆ ಹಾಕುವಾಗಲೂ ಸಿಮ್ ಮಾಡಿಬಿಟ್ಟು ದೋಸೆ ಹಾಕಿ. ನೋಡಿ, ಹೀಗೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದೂವರೆ ಸೌಟಷ್ಟು. ಹೀಗೆ ಒಂದೇ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಹೋಗಬೇಕು.
ಮಧ್ಯಭಾಗದಿಂದ ಕೊನೆಯವರೆಗೂ ಒಂದೇ ಕಡೆ ಸ್ಪ್ರೆಡ್ ಮಾಡಿಕೊಂಡು ಈಗ ಆಯಿತು, ದೋಸೆ ಹಾಕ್ಕೊಂಡಾಯಿತು. ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಇದಕ್ಕೆ ಮುಚ್ಚಳ ಮುಚ್ಚಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಬೇಯೋದಕ್ಕೆ ಬಿಡಬೇಕು. ನಾವು ದೋಸೆ ಹಾಕುವಾಗ ಸಿಮ್ ಮಾಡ್ಕೋಬೇಕು. ದೋಸೆ ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತು ಬೆಂದ ಮೇಲೆ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಆ ಬ್ರೌನ್ ಬಂದಿದ್ದು ಕಾಣಿಸ್ತಾ ಇದೆ ನೋಡಿ ಕೆಳಗಡೆ. ಆ ರೀತಿ ಆದಾಗ ನಾನು ಹೀಗೆ ಮಡಚಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ ದೋಸೆ. ನೋಡಿ, ಸಿಮ್ ಮಾಡಿಕೊಂಡು ಹಾಕ್ಕೊಳ್ಳಿ ದೋಸೆನ. ಒಂದೂವರೆ ಸೌಟಿನಷ್ಟು ಹಾಕ್ಕೊಂಡಿದ್ದೀನಿ ಹಿಟ್ಟು. ಹೀಗೆ ಒಂದೇ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಹೋಗೋದು. ಯಾವುದೇ ದೋಸೆ ಆಗಲಿ ನೀವು ಇದೇ ರೀತಿ ಮಾಡ್ಕೊಳ್ಳಿ, ದೋಸೆ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ದೋಸೆ ಹಂಚಿನ ಮೇಲೆ ದೋಸೆನ ಹಾಕ್ಕೋಬೇಕು. ಕಬ್ಬಣದ ಕಾವಲಿ ಆಗಲಿ ಅಥವಾ ಈ ರೀತಿ ನಾನ್ ಸ್ಟಿಕ್ ತವ ಆಗಲಿ ಯಾವುದೇ ಆಗಲಿ ದೋಸೆ ಮಾಡೋದ್ರಲ್ಲೇ ನೀವು ಮಾಡ್ಕೊಳ್ಳಿ. ರೊಟ್ಟಿ ಅಥವಾ ಚಪಾತಿ ಮಾಡೋ ಹಂಚಿನ ಮೇಲೆ ಮಾಡಿದ್ರೆ ಯಾವುದೇ ದೋಸೆ ಕೂಡ ಚೆನ್ನಾಗಿ ಬರೋದಿಲ್ಲ. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ಇವಾಗ. ಸ್ವಲ್ಪ ಬ್ರೌನ್ ಕಲರ್ ಆಗಿದೆ ಅಂತ ಗೊತ್ತಾದಾಗ ಇದನ್ನು ಈ ರೀತಿ ಮಡಚ್ಕೊಳ್ತೀನಿ ನೋಡಿ. ಪ್ರತಿಯೊಂದು ದೋಸೆ ಕೂಡ ಹೀಗೆ ಬರುತ್ತೆ. ನಾನು ಇವಾಗ ಸರ್ವ್ ಮಾಡಿದ್ದೀನಿ ನೋಡಿ ಚಟ್ನಿ ಜೊತೆಗೆ. ಸೌತೆಕಾಯಿ ದೋಸೆ ಹಾಗೂ chutney, hotel style chutney combination super ಆಗಿರುತ್ತೆ. ಪ್ರತಿಯೊಬ್ಬರು ಟ್ರೈ ಮಾಡಿ. ನೀವು ದೋಸೆನ ಹಾಗೆ ಬೇಕಾದರೂ ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಸೌತೆಕಾಯಿ ದೋಸೆ ಹಾಗೂ ಹೋಟೆಲ್ ಸ್ಟೈಲ್ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.